ಏ ನವೀನ್ ಬ್ರೋ, ಏ ಲೈಟ್ ತಗ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ.
ಅಲ್ಲಿ ನೋಡಿ, ಇವನ್ ಕೈ ಬರ್ತೈತೆ.
ಯಾಕೆ ಗುರು, ಕುತ್ಕೋ ಹಂಗೆ ಕರೆಕ್ಟಾಗಿ.
ಓಂ ದೀರ್ಘಾಯುಷ್ಯಾಭಿವೃದ್ಧ್ಯರ್ಥಂ ವಿದ್ಯಾಬುದ್ಧಿವಿನಿವೇಶಪ್ರಾಪ್ತ್ಯರ್ಥಂ ಸಾಂಸಾರಿಕ ಜೀವನಾಭಿವೃದ್ಧ್ಯರ್ಥಂ ದ್ವಿತೀಯವತಿ ಭವ. ಓಂ ಸಖಾ ತೃತೀಯಪದೇ ಭವ.
ಒಟ್ಟಿಗೆ ಶಕ್ತಿಶಾಲಿಯಾಗಿ ಬೆಳೆಯೋಣ.
ಏ ಬ್ರೋ, ನೀನ್ ಹಿಂದೆ ಅಡಿಕ ಬ್ರೋ ಮೊಬೈಲ್.
ಓಂ
ಹಿಂಗ.
ಓಂ ಸಖಾ ತ್ರಿಪದೇ ಭವ. ಅಸ್ಮಿನ್ ಗೃಹೆ ಓಂ ಪಾಕಶಾಸ್ತ್ರಾದಿ ಸಮಸ್ತವಿಧ ಅನುಗ್ರಹ ಪ್ರಸಾದ ಫಲ ಸಿದ್ಧಿರಸ್ತು.
ಇನ್ನು ನಾನಾ ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ.
ಓಂ ಸಖಾ
ಆಯ್ತು ಚಿನ್ನು.
ಏನ್ ಮಾಡ್ಲಿ ನಾ ಹೇಳಿ?
ಚತುಷ್ಪದೇ ಭವ.
ಐಶ್ವರ್ಯವನ್ನು ರಕ್ಷಿಸೋಣ, ನಮ್ಮ ಐಶ್ವರ್ಯವನ್ನು ರಕ್ಷಿಸೋಣ.
ಚಿನ್ನು ಹಿಂದೆ. ಚಿನ್ನು.
ಅನ್ಯೋನ್ಯತೆಯಿಂದ ಬಾಳಿ.
ಚಿನ್ನ ಅಂದ್ರೆ ಆ ಸೈಡ್ ಹೋಗ್ರಿ, ಅಲ್ಲಿ ಯಾರು ಇಲ್ಲ ಇರೋದು.
ಸಖಾ ಚತುಷ್ಪದೇ ಭವ. ಆಯುಷ್ಮತ್ ಸುಗುಣ ಸುಪುತ್ರ ಸತ್ಸಂತಾನ ಫಲಪ್ರಾಪ್ತ್ಯರ್ಥಂ
ಹಿಂದೆ ಸರಿ, ಹಿಂದೆ ಸರಿ, ಹಿಂದೆ.
ಸಾಂಸಾರಿಕ ಜೀವನವನ್ನು ಮಾಡಬೇಕು ಅಂತ ಅರ್ಧ ಹೆಜ್ಜೆ ಆಯ್ತಾ?
ಎಲ್ಲರೂ ಫೋನ್ ಸ್ವಲ್ಪ ಮೇಲೆ ಇಡ್ತೀರಾ?
ಸಖಾ ಸಪ್ತಪದೇ ಭವ.
ಮೇಲೆ ಎತ್ಕೊಳ್ಳಿ, ಹಾಗೆ ಮೇಲಿಂದ ತೆಗೀರಿ ಒಂದೇ ಒಂದು ಫೋಟೋ ತೆಗಿ.
ಅಲ್ಲಿಗೆ ಹಾಕಿ ಹೆಬ್ಬೆರಳನ್ನ ತೆಗೆದು ಸಖಾ ಸಪ್ತಪದೇ ಭವ. ಗೃಹೆ ಓಂ ಅಸೌಖ್ಯಾದಿ ಸಮಸ್ತವಿಧ ದೋಷ ಪೀಡಾ ಪರಿಹಾರಾರ್ಥಂ.
ಜೀವನ ಪರ್ಯಂತ ಸ್ನೇಹಿತರಾಗಿರೋಣ.
ಏಳನೇ ಹೆಜ್ಜೆ ಏಳು ಜನ್ಮಕ್ಕೂ ನೀನೇ ನನ್ನ ಹೆಂಡತಿಯಾಗಿರು ಅಂತ ಹೇಳಿ
ನಾನೇನ್ ಮಾಡಿ ನಿಮಗೆ ಫೋನ್ ಇಲ್ಲ, ಅಷ್ಟೆಲ್ಲ ಬರ್ತಿದ್ದೆ.
ಏಳು ಜನ್ಮಕ್ಕೂ ನೀನೇ ನನ್ನ ಹೆಂಡತಿ ಆಗ್ಬಿಡಮ್ಮ.
ಹೇಳುವಂಥದ್ದು. ಸುಖ ಸಾಂಸಾರಿಕ ಜೀವನ ನಡೆಸಬೇಕು.
ಕೇಳಿಸ್ತಿಲ್ಲ.
ಇವರು ಬೇರೆ,
ಏಳು ಏಳು ಜನ್ಮಕ್ಕೂ ನೀನೇ ನನ್ನ ಹೆಂಡತಿ ಬಾ.
ಇವ್ರದ್ದು ಸುಖ ಮಾತ್ರ ಹಂಚ್ಕೊಳ್ಳೋದಲ್ಲ, ಕಷ್ಟಗಳೇನೇ ಬಂದರೂ ನೀವು ಹಂಚ್ಕೊಳ್ಳುವಂಥವ್ರಾಗಿರ್ಬೇಕು.
ತಲೆ ಬರ್ತೈತಿಲ್ಲಪ್ಪ.
ಜೊತೆಯಲ್ಲಿ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಸಿಟ್ಟು ಎನ್ನುವಂಥದ್ದು ಮಾಡ್ಕೊಳ್ಬಾರ್ದು. ಕಣ್ಣೀರು ನೆಲದ ಮೇಲೆ ಮನೆ ಒಳಗಡೆ ಬೀಳಬಾರ್ದು. ಯಾವತ್ತು ಕಣ್ಣೀರು ಮನೆ ಒಳಗಡೆ ನೆಲದ ಮೇಲೆ ಬೀಳುತ್ತೋ ಅವತ್ತಿನ ದಿವಸ ಮಾಠ ಮಂತ್ರ ಮಾಡಿದಷ್ಟು ಪ್ರಭಾವ ಬೀರುತ್ತೆ. ಅದಕ್ಕೆ ದಾರಿದ್ರ್ಯತೆ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಆ ರೀತಿಯಲ್ಲಿ ಬಾಳಬಾರ್ದು ಅಂತ ಇವ್ರು ನಿಮಗೆ ಹೇಳ್ತಿದ್ದಾರೆ. ನೀವೇನು ಹೇಳ್ತೀರಿ ಅದಕ್ಕೆ? ನನ್ನ ಕಣ್ಣಲ್ಲಿ ನೀರು ಬರ್ದಿದ್ದಂಗೆ ನೋಡ್ಕೊಳೋಕಾದ್ರೆ ನೀನೇ ಅಂತ. ಇದನ್ನ ಎರಡನೇ ಹೆಬ್ಬೆರಳು ಎರಡನೇ ಕಾಲಿಗೆ ಹುಡುಗನ ಕಡೆಯವರು ಹುಡುಗಿ ಕಡೆ.
ಮೇಡಮ್, ಇಲ್ಲಿ ನೋಡಿ.